ನಮಸ್ತೆ ಮೇಡಮ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಚೈತ್ರ ಅಂತ ಹೆಸರು.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಿತ್ತು, ಎಜುಕೇಷನ್ ಬಗ್ಗೆ.
ಡೇಟ್ ಆಫ್ ಬರ್ತ್ ಹೇಳಿ.
May 7, 2005.
May 7, 2000
5.
Okay, ಹುಟ್ಟಿದ ಸಮಯ?
6:45 morning.
Morning. ಹುಟ್ಟಿದವರು?
Haronahalli, Channagiri taluk.
Kengeri. Okay madam, ಏನು ಪ್ರಶ್ನೆ ಇದೆ ಕೇಳಿ.
ಮ್ಯಾಮ್, ನಾನೀಗ ಇಂಜಿನಿಯರಿಂಗ್ ಓದ್ತಾ ಇದ್ದೀನಿ, ಥರ್ಡ್ ಇಯರ್. ಮುಂದೆ ಹೆಂಗಿರತ್ತೆ ಎಜುಕೇಷನ್, ಪ್ಲೇಸ್ಮೆಂಟ್ ಆಗುತ್ತಾ?
ಓಕೆ, ಗುರೂಜಿ ಇದ್ದಾರೆ, ಮಾತಾಡಿ ಮೇಡಮ್.
ಶುಕ್ರದಶೆ ನಡೀತಾ ಇದೆ.
ನಮಸ್ತೆ ಸರ್. ಹಾಂ ಸರ್.
ಸೊ 2028ಕ್ಕೆ ಮುಗಿಯುತ್ತೆ. ಶುಕ್ರನ ಕಾಂಬಿನೇಷನಲ್ಲಿ 12 ಮತ್ತು 5 ಬರ್ತಾ ಇದೆ. 12 ಬಂದಾಗ ನಿಮಗೆ ಸ್ವಲ್ಪ ಸ್ಟ್ರಗಲ್ ಇರುತ್ತೆ ಜಾಬ್ ಸಿಗೋದ್ರಲ್ಲಿ. 12 ಅಷ್ಟು ಒಳ್ಳೇದಿಲ್ಲ.
ಹಾಂ
ಸೊ ಮಲ್ಟಿನ್ಯಾಷನಲ್ ಕಂಪ್ನಿಲಿ ಮಾತ್ರ ಹುಡುಕಿ.
ಹಾಂ.
12 ಯಾವಾಗಲೂ ಮಲ್ಟಿನ್ಯಾಷನಲ್ ಕಂಪ್ನಿಗೆ ಹೆಲ್ಪ್ ಆಗುತ್ತೆ. ನೀವು ಇಂಜಿನಿಯರಿಂಗ್ ಅಂದರೆ ಕಂಪ್ಯೂಟರ್ ಸೈನ್ಸ್ ತೊಗೊಂಡಿದ್ರೆ ಎಲೆಕ್ಟ್ರಾನಿಕ್ಸಾ?
EC, ENC.
Electronic and communication, ಕರೆಕ್ಟಾ?
ಹಾಂ, ಎಲೆಕ್ಟ್ರಾನಿಕ್ಸ್. ಹಾಂ ಸರ್.
ಸೊ ನಿಮ್ಮ ಒಂದು ಫಾರಿನ್ ಪ್ಲೇಸ್ಮೆಂಟ್ ಕಂಪ್ನೀಸಲ್ಲಿ ಮಾತ್ರ, ಅಂದರೆ ಮಲ್ಟಿನ್ಯಾಷನಲ್ ಕಂಪನಿ ಅಥವಾ ವಿದೇಶಿ ಕಂಪ್ನಿಗೆ ಮಾತ್ರ ನೀವು ಅಪ್ಲೈ ಮಾಡಿದಾಗ ನಿಮಗೆ ಸಕ್ಸಸ್ ಆಗುತ್ತೆ. ಇಂಡಿಯನ್ ಕಂಪನಿ ಸ್ವಲ್ಪ ನಿಮಗೆ ಸಕ್ಸಸ್ಸು ಕಮ್ಮಿ ಕೊಡುತ್ತೆ. ಸೊ ಐದನೇ ಮನೆ ಇಲ್ಲಿ ಬಂದಿರತಕ್ಕಂಥ ಒಂದು ಗ್ರಹನ ನಾವು ಗುರುಗೆ ಕನೆಕ್ಟ್ ಮಾಡ್ತೀವಿ. 8, 9, 10. ಓಂ ಬ್ರಹ್ಮ ಬ್ರಹ್ಮಸ್ಪತಿ ನಮಃ ಅಂತ ಯಥೇಚ್ಛವಾಗಿ ಹೇಳ್ಕೊಳ್ಳಿ ಆ ಮಂತ್ರವನ್ನು. ನಿಮಗೆ ಇಂಟರ್ವ್ಯೂಲ್ಲಿ ಸಕ್ಸಸ್ಸು ತೋರಿಸ್ತಾ ಇದೆ. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡೋದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ.
ಹಲೋ
ಸರ್ ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಮಸ್ತೆ ಮೇಡಮ್, ಚಂದನ್ ಅಂತ ಹೇಳಿ ಬೆಂಗಳೂರಿಂದ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕು.
ಡೇಟ್ ಆಫ್ ಬರ್ತ್ ಹೇಳಿ.
27/2/2003.
ಓಕೆ, ಹುಟ್ಟಿದ ಸಮಯ?
ಬೆಳಗಿನ ಜಾವ 5 o'clock morning.
27/2.
2003.
2003.
Okay, ಸಮಯ?
ಹಾಂ, ಅರ್ಲಿ ಮಾರ್ನಿಂಗ್ 5 o'clock.
Okay, ಹುಟ್ಟಿದೂರು?
Malavalli.
Okay, ಏನು ಪ್ರಶ್ನೆ ಇದೆ ಕೇಳಿ ಸರ್.
ಅದೇ ಮ್ಯಾಮ್, ಇಲ್ಲ ಕೆರಿಯರ್ ಬಗ್ಗೆ ಕೇಳಬೇಕಿತ್ತು ನಂದೇನೆ.
ಓಕೆ, ಈಗ ಸದ್ಯಕ್ಕೆ 2028ರವರೆಗೂ ಮಂಗಳ ನಡೀತಾ ಇದೆ. ಮಂಗಳ ಕರಿಯರಲ್ಲಿ 10 ಮತ್ತು 12 ತೋರಿಸ್ತಾ ಇದೆ. ಕರಿಯರು ಸ್ವಲ್ಪ ಈಗ ಸದ್ಯಕ್ಕೆ ಚೆನ್ನಾಗಿದೆ, ಆದರೆ ನಿಮಗೆ ರಾಹು ಬಂದಮೇಲೆ ಅಷ್ಟು ಚೆನ್ನಾಗಿಲ್ಲ.
ಓಕೆ ಓಕೆ.
ಸ್ವಲ್ಪ ನಿಮಗೆ ಕನ್ಫ್ಯೂಷನ್ಸ್ ಜಾಸ್ತಿ ಆಗುತ್ತೆ 28 ಆದ ನಂತರ.
ಇವಾಗ ಓಕೆ ಅದೇ ಇವಾಗ ಗುರೂಜಿ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಅಂದರೆ ಲ್ಯಾಬ್ ಇಟ್ಕೊಂಡಿದ್ದೀನಿ.
ಹೇಳಿ. ಏನು?
ಲ್ಯಾಬ್ ಇಟ್ಕೊಂಡಿದ್ದೀನಿ, ಬಿಸ್ನೆಸ್ ಮಾಡ್ತಾ ಇದ್ದೀನಿ.
ಓಕೆ,
ಬ್ಲಡ್ ಟೆಸ್ಟ್ ಲ್ಯಾಬು.
ಹ್ಞೂ ಹ್ಞೂ
ಅದರಲ್ಲೇ ಆಗುತ್ತಾ ಅಥವಾ ಏನಾದರೂ ಬೇರೆ ಮಾಡಬೇಕಾಗತ್ತಾ?
ಹೆಲ್ತಲ್ಲೇ ನೀವು ಬ್ರಾಂಚಸ್ ಓಪನ್ ಮಾಡ್ಬೋದು. 12 ಬಂದಾಗ ಹೆಲ್ತ್ ಅಂತ ನಾವು ತಗೊಳ್ತೀವಿ. ಓಕೆ, 2-3 ಬ್ರಾಂಚಸ್ ನೀವು 2028 ಆದಮೇಲೆ ರಾಹುನಲ್ಲಿ ಓಪನ್ ಮಾಡ್ತೀರಾ.
ಓಕೆ
ಡಯಾಗ್ನೋಸ್ಟಿಕ್ ಸೆಂಟರ್ ಅಂತ ಕರಿತೀವಲ್ವಾ,
ಓಕೆ ಓಕೆ ಹೌದು.
ಹೌದು ಹೌದು ಗುರೂಜಿ.
ಆ ರೀತಿ ಅದನ್ನು ಮಾಡ್ತೀರಾ. ಆದರೆ ಈಗ ನೀವು ಜಾಬ್ ವಿಚಾರದಲ್ಲಿ ಪವರ್ಫುಲ್ ಆಗಿದೆ. ನೀವು ಆಲ್ರೆಡಿ ಬಿಸ್ನೆಸ್ 12ನೇ ಮನೇದು ಮಾಡ್ತಾ ಇರೋದ್ರಿಂದ ಮುಂದೆ ನಾವು ಏನು ಕಾರ್ಯ ಮಾಡ್ತಾ ಇದ್ರೆ ಅದನ್ನು ನಾವು ಕಂಟಿನ್ಯೂ ಮಾಡೋದಾದಾಗ 12 ಬಂದಾಗ 12 ಹಾಸ್ಪಿಟಲ್ ಇಂಡಸ್ಟ್ರಿ ಅಂತ ತೋರಿಸುತ್ತೆ.
ಓಕೆ. ಓಕೆ. ಹಾಂ.
ಹಾಸ್ಪಿಟಲ್ ಇಂಡಸ್ಟ್ರೀಲಿ ಸ್ವಲ್ಪ ನಿಮಗೆ ಏಳಿಗೆ ಖಂಡಿತ ತೋರಿಸ್ತಾ ಇದೆ, ಅದರಲ್ಲಿ ಸಕ್ಸಸ್ಸು ಹೊಂದುತ್ತೀರಾ.
ಹಾಂ.
ತುಂಬ ಜೋರಾಗಿ ಹೋಗಬೇಡಿ, ನೋಡಿಕೊಂಡು ಯಾವ ಏರಿಯಾದಲ್ಲಿ ಸ್ವಲ್ಪ ನಿಮಗೆ ಅನುಕೂಲ ಇದೆ ಅದನ್ನು ಮಾಡಿ.
ಹಾಂ ಹಾಂ.
9 ಮುಖದ ರುದ್ರಾಕ್ಷಿ ಕೊರಳಿಗೆ ಹಾಕಿ, ಹಾಗೆ ಬಲಗೈ ಮಧ್ಯದ ಬೆರಳಿಗೆ ಒಂದು ಗೋಮೇಧಿಕ ಧರಿಸಿ.
ಓಕೆ. ಹಾಂ.
ನಿಮಗೆ 2028 ಆದ ಮೇಲೆ ಇನ್ನೂ ಇಂಪ್ರೂವ್ಮೆಂಟು ಹಾಸ್ಪಿಟಲ್ ಇಂಡಸ್ಟ್ರೀಲಿ ಜಾಸ್ತಿ ಆಗುತ್ತೆ, ಬೇರೆ ಇಂಡಸ್ಟ್ರೀಲಿ ಇಲ್ಲ.
ಹಾಂ. ಓಕೆ ಓಕೆ.
ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ.